ಗೈಸ್, ಇವತ್ತು ಬಂದಿದ್ದೆವು ದುಬಲ್ಗುಂಡಿಗೆ. ಜಾನು ಪಿಕ್ಚರ್ದಾಗ ಏನದು ನಿಮಗೆ ಆ ಹೀರೋಯಿನ್ ಮನೆ ಕಾಣಿತ್ ನೋಡ್ರಿ. ಅವ್ರ ಹೆಸರು ದೀಪಿಕಾ ಸನ್ನಿಧಿ ಅಂತ ಅವ್ರ ಹೆಸರದ, ಆ ಹೀರೋಯಿನ್ ಹೆಸರು. ಅಂಡ್ rocking star Yash ಅವರು ಇದ್ದಿರಲ್ಲ ಆ ಹೀರೋಯಿನ್ ಮನೆಗ. ಆ ಮನೆಗಂತ ವಿಸಿಟ್ ಮಾಡಿದವ್ರಿ, ಬಂದಿದಾರ ಈಗ. ಬಟ್ ಇಲ್ಲಿ ಬಂದಿದ, ಬಟ್ ಒಂದು ಕಿಸ್ಮತ್ ನಮ್ಗೆ ಖರಾಬ್ ಅದ ಗೊತ್ತ. ಹೆಂಗಂತಂದ್ರ ಏನಾರ ನಿಮ್ಗೆ ತೋರ್ಸ್ಬೇಕಂತ ಬಂದ್ರಲ್ಲ, ಯಾವಾಗ ಬಿ ನಾವು ಇದೇ ರೀತಿ ನೋಡ್ರಿ. ಏನ್ ಹೊಂಟದ, ಮಳಿ ಹೊಂಟದ್ರಿ ಅಪ್ಪ, ನಾವು ಸಾಕಾಗ್ಯದ. ಅಂಡ್ ಆ ಮನಿ ತಕ ಬಂದಿದ್ದೇವೆ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಇದ್ದಿರು, ಅವ್ರು ನಾವ್ ಅವ್ರಿಗೆ ಕಾಲ್ ಮಾಡಿದ, ಅಣ್ಣ ಇಲ್ಲೇ ಇದ್ದೇವು ಬರ್ರ ಅಂತ ಹೇಳ್ಯಾರ. ಅಲ್ಲಿ ನಿಮ್ಗೆ ಕಾಣ್ತದ ಈಗ ಆ ರೋಡ್ ಕಾಣ್ತದ, ಕಾರ್ ಕಾಣ್ತದ ನೋಡ್ರಿ. ಆ ಕಾರ್ಲಿಂದ ಸೀದಾ ಲೆಫ್ಟ್ ಹೊಡಿಬೇಕು. ಸೀದಾ ನಮ್ಮ rocking star Yash ಅವರ ಇದ್ದಿನ ಮನಿನ ನಿಮಗೆ ಬರ್ತದ, ಅಲ್ಲೇ ಕಾಣಿಸ್ತದ. ಅಂಡ್ ಭಾಳ ಎಕ್ಸೈಟೆಡ್ ಇದ್ದೇವೆ ನಾರ, ಯಾಕಂತಂದ್ರೆ ಬಂದಿದ್ದೆ ಖುಷಿ ಆಗ್ಲತ್ತದ. ಇಲ್ಲ ಜೈ, ಫಸ್ಟ್ ಟೈಮ್ ಬಂದಿಲ್ಲ ನೀವಿಲ್ಲಿ?
ನಾವೇ ಫಸ್ಟ್ ಟೈಮ್ ಬಂದಿದ್ದೇವೆ.
ಇವ್ರು ಬಿ ಕರಿ ಯಶ್ ಅವ್ರದ ಒಂದು ಅಪ್ಪಾಟ ಅಭಿಮಾನಿಯರ. ಇವ್ರು ಇದ್ದಿನ ಟೈಮ್ನ ನಾವು ಯಶ್ ಅಭಿಮಾನಿ ಇದ್ದಿಲ್ಲ, ಬಟ್ ಈಗಾಗಿನಿ ಹಂಗದ ನಮ್ಮ ಬಾಸ್ ಅವ್ರ ಕ್ರೇಜು ಖುಷಿ ಆಗ್ಲಕತ್ತದ. ಬಂದಿದ್ದೆವು. ಅಲ್ಲಿ ಒಳಗೆ ಹೋಗಿ ಏನಂತಂದ್ರ ಯಾರೊಬ್ಬರು ದೊಡ್ಡರು ಇರ್ತಾರಂತ ಅಲ್ಲಿ, ಅವ್ರದ್ದೇನೋ ಪರ್ಮಿಷನ್ ತೊಗೋಬೇಕಂತ್ರಿ. ಇನ್ನ ಅದು ಬಿ ಡೌಟ್, ಏನೋ ಪರ್ಮಿಷನ್ ಕೊಡ್ತಾರಲ್ಲೋ ಹಂಗ ಹಿಂಗ. ಬಟ್ ರಿಕ್ವೆಸ್ಟ್ ಮಾಡ್ತೇವೆ, ನಿಮ್ ಸಲುವಾಗಿ ಬಂದಿದ್ದೇವೆ. ಇಲ್ಲಿ ತಕ ಬಂದ್ ಹೋಗಿದ್ದೇವಲ್ಲ, ಏಟ್ರ ತೋರಿಸ್ತೇವ್ರಿ, ಏಟ್ರ ತೋರಿಸಿ ಹೋಯ್ತೇವ್. ಒಳಗಿನ ಹೊಲಕ್ ಬಿಟ್ರ ಅಂದ್ರ ಭಾಳ ಖುಷಿ ಆಯ್ತದಲ್ಲ ಅಜಯ್?
ಹಾ.
ಒಳಗಿನ ತೋರ್ಸ್ಲಕ್ ಹೋಗಿ ಕೊಟ್ರಪ್ಪ ಅಂತಂದ್ರಲ್ಲ, ಒಳಗ ನಮ್ ರಾಕಿ ಭಾಯ್ ಅವ್ರು ಎಲ್ಲೆಲ್ಲಿ ಕುಂತಾರೆ ಎಲ್ಲೆಲ್ಲ ನಾವೇ ಕುಂಡಿರ್ತೇವೆ ಹೋಗಿ.
ರಿಕ್ವೆಸ್ಟ್ ಮಾಡ್ಕೊಂಬರ್ರಿ.
ಏನಂತೀರಿ, ರಿಕ್ವೆಸ್ಟ್ ಮಾಡಮಂತೀನ?
ರಿಕ್ವೆಸ್ಟ್ ಮಾಡ್ಕೊಂಬರ್ರಿ.
ರಿಕ್ವೆಸ್ಟ್ ಅದು ಮಾಡ್ತೇವೆ, ಮತ್ತೆ ಬಿ ಎಷ್ಟು ದೋಸ್ತ್ ನಮ್ಮಿಂದ ಎಷ್ಟು ದೋಸ್ತ್ ಮಾಡ್ತೇವೆ. ನಿಮ್ ಸಲುವಾಗಿ ಬಂದಿದ್ದೇವೆ ಗೈಸ್. ಯಾಕಂತಂದ್ರು ಇಷ್ಟು ದೂರ ಬಂದೇವ್ ನಮ್ಮ ಊರ್ಲಿಂದ. ಇಲ್ಲ ಅಂದ್ರೆ ಬಿ ಎಷ್ಟು ಕಿಲೋಮೀಟರ್ ಆಗಿದೆ?
25 ಕಿಲೋಮೀಟರ್.
25 ಅಷ್ಟೇ, ಹೆಚ್ಚಿಗೆ 30 ಆಗಿರ್ಬೇಕು.
ನಮಗೆ ಗೊತ್ತಾಯ್ತು.
30ರಿಂದ ಒಳಗೆ ರೀ, 28 29 ಏನೋ ಆಗ್ಯದ. ಅಷ್ಟು ದೂರ ಬಂದಿದ್ದೆವು ನಿಮ್ ಸಲುವಾಗಿ. ನಮಗೂ ಬಿ ನೋಡೋದಿತ್ತು, ನೋಡಮಿ. ಆ ಟೈಮಿನಾಗಪ್ಪ ಇಲ್ಲೆಲ್ಲ ಈ ಎಲ್ಲ ಮನಿವ ಆ ಟೈಮಿನಾಗ ಎಲ್ಲ ಹ್ಯಾಂಗ್ ಬಂದರು ಹ್ಯಾಂಗಿಲ್ಲೋ, ಇಲ್ಲೆಲ್ಲ ಕ್ಯಾಮ್ರಾವು ತಗೊಂಡು ಆ ಟೈಮಿನಾಗ ಗೊತ್ತಿಲ್ಲ. ಆ ಟೈಮಿನಾಗ ಅಷ್ಟು ಮನಿ ಇರ್ಲಕ್ಕಿದ್ದಿಲ್ಲ ಅಜಯ್ ಇಲ್ಲ.
ಹಾ, ಈಗ ಆಗ್ಯಾವ ಎಲ್ಲ ಈ ಕಡೆ ಎಲ್ಲ.
ಈಗ ಮನಿ ಎಲ್ಲ ಈಗ ಆಗ್ಯಾವ್ರಿ, ಅವಾಗ ಏನೋ ಇದ್ದಿಲ್ಲ. ಬಟ್ ಹಂಗಾಯ್ತು ನೋಡ್ರಿ, ಮಳಿ ಅಂತೂ ಕಮ್ಮಿ ಆಗಲ್ಲ ಹೊಂಟದ. ಹೋಗಿ ನೋಡ್ಬೇಕಂತ ಲತ್ತಿದ್ದೆವು. ಅವ್ರಿಗೇನ ರಿಕ್ವೆಸ್ಟ್ ಮಾಡ್ಬೇಕಲ್ಲ, ಅವ್ರ ಪರ್ಮಿಷನ್ ತಗೋಬೇಕಾಗ್ತದ, ಆಮೇಲೆ ಅವ್ರೆಂತ ಒಳಗ್ ಬಿಡ್ತಾರ. ಈಗ ಏನಂತಂದ್ರ ಯಾರ ರೂಟ್ಲಿಂದ ನಮ್ ಯಶ್ ಅವ್ರು ಹೋಗ್ಯಾರ ನೋಡ್ರಿ, ಅದೇ ರೂಟ್ಲಿ ನಾವು ಒಳಗ್ ಹೋಯ್ತೇವ್. ಯಾರ ರೂಟ್ಲಿಂದ ಹೋಗ್ಯಾರಲ್ಲ ಯಶ್ ಅವ್ರು, ರಾಕಿ ಭಾಯ್ ಅವ್ರು ಹೋಗ್ಯಾರಲ್ಲ, ಅದೇ ರೂಟ್ಲಿ ನಾವೀಗ ಒಳಗ್ ಹೋಗಿದ್ದೇವು. ಅದೇ ರೂಟ್ಲಿ ನಾವೇ ಹೋಯ್ತೇವ್ ನೋಡ್ರಿ. ಅವ್ರು ಯಾರ ರೂಟ್ಲಿಂದ ಹೋಗ್ಯಾರಲ್ಲ. ಗಾಯ್ಸ್, ನಿಮ್ಗೆ ಇನ್ನೊಂದ್ ಮಾತು ಹೇಳ್ಬೇಕಂದ್ರೆ ಅಲ್ಲಿ ಎದುರ್ಬ ಮನುಷ್ಯ ಕುಂತಾನ, ಅವ್ನಿಗೆ ಗೊತ್ತಾಗ ನೋಡಿ ಏನ್ ಮಾಡ್ಲತ್ತವ ಅಂತ. ಅವನೇನ ತೋರ್ಸಿಲ್ಲ ನಿಮ್ಗೆ ಕ್ಯಾಮ್ರಾದಾಗ, ಏನ್ ಕಾಣಿರ್ಬೇಕು. ಯಪ್ಪು ಮಳಿ ಜಾಸ್ತಿನೇ ಹೊಂಟದು ನೋಡ್ರಿ ಗೈಸ್. ಇದೇ ರೂಟ್ಲಿಂದಲ್ಲ ನಮ್ಮ ರಾಕಿ ಭಾಯ್ ಅವರು ಒಳ ಹೋಗ್ಯಾರ. ಈಗ ಆ ಟೈಮ್ನಾಗ ಎಲ್ಲ ಹ್ಯಾಂಗ್ ಹೋಗ್ಯಾರೋ ಹ್ಯಾಂಗಿಲ್ಲೋ ಯಪ್ಪ, ಇಂಥ ರೂಟ್ನಾಗ ಅವೆಲ್ಲ ದೊಡ್ಡ ದೊಡ್ಡ ಕ್ಯಾಮ್ರಾ ತೊಗೊಂಡ್. ಗಾಯ್ಸ್ ನೋಡ್ರಿ, ಮನಿ ಬಂತೀಗ, ಇದೇ ಮನಿ ಈಗ ತೋರ್ಸ್, ಕ್ಯಾಮ್ರಾ ಮ್ಯಾಗ ಮಾಡಿ ತೋರ್ಸ್ ನೋಡ್ರಿ ಗೈಸ್. ಈಗ ಇದೇ ಮನಿ ಈಗ. ಸೊ ಈ ಮನೆ ನೋಡ್ರಿ, ನಮ್ಮ ರಾಕಿ ಭಾಯ್ ಅವ್ರು ಬಂದು ಶೂಟಿಂಗ್ ತೆಗೆದಾರ.
ಈ ಮನೆ ನಿಮಗೆ ಕಾಣಿಸ್ತದೆ ನೋಡ್ರಿ. ಗೈಸ್ ನೋಡ್ರಿ, ಅದೇನ್ ಜಾನು ಫಿಲ್ಮ್ ಏನೋ ಶೂಟಿಂಗ್ ಆಗಿತ್ತಲ್ಲ, ಈಗ ಇಲ್ಲೇ ನಿಮಗೆ ಅದು ಮನಿ ಕಾಣ್ತದಕ್ಕ. ಆ ದೀಪಿಕಾ ಸನ್ನಿಧಿ ಅಂತವ್ರು ಹೀರೋಯಿನ್ ಇದ್ರಲ್ಲ ಯಶ್ ಸಂಗಟ ಅವರು, ಸೊ ಅವ್ರದ್ದು ಮನಿಲ ಇಲ್ಲೇ ಐತ್ರಿ. ಅಂಡ್ ನಾವಿಲ್ಲಿ ಬಂದಿದ್ದೇಕ ಕೇಳ್ತೀವಿ ಅಣ್ಣವರು ಊರು ಇದೆ ಅಂತ, ಒಳಗೆ ಹೊಲಕ್ ಪರ್ಮಿಷನ್ ಕೇಳ್ಬೇಕತ್ತಲ್ಲ ರೀ.
ಹಾಂ, ಕೇಳ್ರಿ.
ಸೊ ಏನಂತಂದ್ರೆ ಇಲ್ಲಿ ಎಷ್ಟು ಫಿಲ್ಮ್ ಆಗ್ಯಾವ ಅಂದ್ರಿ?
ಎರಡು.
ಎರಡು ಆಗ್ಯಾವಲ್ಲ, ಯಾವ್ಯಾವ?
ಜಾನು ಮರ್ಯಾದೆ ರಾಮಣ್ಣ.
ಹಾಂ, ಜಾನು ಮರ್ಯಾದ ರಾಮಣ್ಣ ಅಂತ ಆಗ್ಯಾವಂತ, ಎರಡು ಪಿಕ್ಚರ್ ಆಗ್ಯಾವಂತ್ರಿ. ಅಂಡ್ ಏನಪ್ಪ ಅಂತಂದ್ರೆ ಒಳಗೆ ಹೋಗ್ಬೇಕಂತ ಅಲ್ಲಕತ್ತೀವಿ, ಬಟ್ ಅಲ್ಲಿ ಒಳಗೆ ಗೇಟ್ ಹಾಕಿಂದ ಹೊರಗಿಂದು ತೆರೆದ ಒಳಗೇನು ಬಾಗಿಲು ಇರ್ತದ, ಒಳಗೆ ಮೇನ್ ಎಂಟರ್ ಆಗ್ಬೇಕಂದ್ರೆ ಒಳಗಿಂದ ಗೇಟ್ ಆಗಿಂದ ಪೂರಾ ಹಾಳು ಬಿದ್ದೋಗಿದ್ರಿ. ಪೂರಾ ಹಾಳು ಹಂಗೆ ಅನ್ಬಾರ್ದು ಬಿಡ್ರಿ, ತಪ್ಪಾಯ್ತು. ಬಟ್ ಪೂರಾ ಎಂತಪ್ಪ ಅಂತಂದ್ರೆ ಯಾರು ಬಿ ಆ ಮನೆಗೆ ಇರಲ್ಲ. ಆ ಮನೆಗೆ ಯಾಕೆ ಇರಲ್ಲ ಅಂತ್ರಿ ಈಗ?
ಹರ ರೀ, ಹರ.
ಹರ ಒಳಗೆ ಹರ ರೀ.
ಹರ.
ಅಚ್ಚಾ ಅಚ್ಚಾ, ಒಳಗೆ ಇರ್ತಾರಂತ. ಮತ್ತೆ ಒಳಗೆ ಹೋಗಿ ಅವ್ರ ಪರ್ಮಿಷನ್ ತಗೋತೀವಿ, ಒಳಗೇನೋ ಹೋಲಕ್ ಬಿಡ್ತಾರ, ಬಟ್ ಒಳಗೇನೋ ಹೋಗಲಕ್ ಬಿಡಲ್ಲದ್ರಲ್ಲ. ಸೊ ನಿಮ್ಮ ಸಲಕಂತ ಇಷ್ಟು ದೂರ ಬಂದಿನಿ, ಹೊರಗಿಂದ ಅಂತ ಕ್ಯಾಪ್ಚರ್ ಮಾಡ್ತೀನಿ, ಮಾಡ್ಕೊಂಡು ಹೊಲ ಬರ್ತದೆ. ಮಳೆ ಹೊಂಟದ್ರಿ, ಮಳೆಗೆ ಬೇಕಾ ಕ್ಯಾಮ್ರಾ ಹಿಡ್ದಿನಿ, ಹಂಗೆ ಮೊಬೈಲ್ ತೋರ್ತದ ಒಟ್ಟು. ಗೈಸ್ ಖುಷಿ ಆಗ್ಲಕತ್ತದ್ರಿ, ಒಳಗೆ ನಡೆದಿದ್ದೇವೆ. ನಮ್ಮ ರಾಕಿ ಬೈಕಿಂದ ಕಾಲಿನ ಚಾರ್ಜರ್ ಮಾತಾಡ ಬರಲ್ರಿ ನನಗೆ. ನಾನು ಈಗ ನೋಡ್ರಿ ಈ ಟೈಪ್ ಅನಿಸ್ತದ ಈಗ ನಿಮಗೆ. ಈಗ ಇಲ್ಲಿಂದು ಸೀನ್ ತಗೊಂಡಿದ್ದಕ್ಕ ಫಸ್ಟ್ ಸೀನ್ ಏನು ಕಾಣ್ತಲ್ಲ ನಿಮಗೆ, ಇಲ್ಲಿಂದ ತೊಗೊಂಡಿದ್ದಕ್ಕ
ಆಚೆ ಕಡೆ ಇರ್ತಾರ ಅವ್ರ ಮನೆಯವ್ರು.
ನೋಡ್ರಿ. ಈಗ ನನಗೆ ಆ ಮನೆ ಹೋಲಕ್ಕೆ ಸ್ವಲ್ಪ ಯಾಕೋ ರೀ ಖರೆ ಹೇಳ್ಬೇಕಂದ್ರ ಆ ಮನೆ ನೋಡ್ರಿ ಯಪ್ಪ ದೇವ್ರಿ ಹೆಂಗ ಅನ್ಸತ್ತದ ನನಗೆ. ಬಟ್ ಅದ್ರ ಬಗ್ಗೆನ ಖರ ಮಾತಾಡ್ತಿಲ್ರಿ, ಹಂಗೆ ಆಡ್ಬಾರ್ದು, ಚಲೋ ಅನ್ಸ್ಲಕತ್ತದ. ಸೊ ಅವ್ರ ಪರ್ಮಿಷನ್ ತಗೋತೀನಿ ರೀ, ಬಟ್ ಕೊಡ್ತಾರ ಎಲ್ಲ ಗೊತ್ತಿಲ್ಲ ನನಗೆ. ಅದೇ ಹತ್ತದ ಪರ್ಮಿಷನ್ ಕೊಡ್ಬೇಕಪ್ಪ ಎಲ್ಲಮ್ಮ ತಾಯಿ, ನಿನಗೆ ನಾಲ್ಕು ಟೈಮ್ ಬಂದು ಹೊಡಿತೇನ, ಒಳಗೆ ಹೋಲಕ್ ಕೊಡ್ಬೇಕು, ಎಲ್ಲೆಲ್ಲಿ ಕುಂತಾರೆ ಎಲ್ಲೆಲ್ಲ ಅದೆಲ್ಲ ತೋರಿಸ್ತೀನಿ ನಿಮಗನ. ಈ ಕಡೆ ಅವ್ರು ಇರ್ತಿರ್ಬೇಕ್ರಿ, ಅವ್ರಲ್ಲಿ ಪರ್ಮಿಷನ್ ತೋಲ ಬರ್ತದ. ಇಲ್ಲಿ ಯಾರು ಭೀ ಕಾಣಲ್ ಹೊಂಟ್ರಲ್ಲ ಆಚೆ ಕಡೆ. ಸೊ ಈ ಟೈಪ್ ನಿಮ್ಗೆ ಅನಿಸ್ತದ. ಸೊ ನೋಡ್ರಿ ಹಿಂಗದ ಈಗ ಇದು ಇಲ್ಲಿ ಸೀನ್ ನಿಮ್ಗೆ ತೊಗೊಂಡಿದ್ದೆ ಈಗ ನೋಡ್ರಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದ್ರೆ ಅವರು ಇದೇ ಮನೆ ಇದ್ರ ಅಂಗಳಾಗ ಏನು ಕೂಡ್ತಾರ ನೋಡ್ರಿ, ಆ ಹಿರ್ಣಿ ಅಪ್ಪ ಏನು ಕೂಡ್ತಾರ ನೋಡ್ರಿ ಹೊರಗ, ಇಲ್ಲಿಂದ ಈಗ ಅದಕ್ಕೆ ಇಲ್ಲೇ ಕುಂಡಿರ್ತಾರ ನೋಡ್ರಿ. ಈಗ ಈ ಮನೆ ಹಿಂಗೆ ಕಾಣ್ತದ, ಇದೇ ನಾಳೆ ಕುಂಡಿರ್ತಾರ. ಈಗ ಯಾವ ರೀತಿ ನೋಡ್ರಿ ಮನಿಗ ಪೂರಾಗ. ಅದೇ ಲೊಕೇಶನ್ಗೆ ಬಂದಿದ್ದೆವು ಗೈಸ್. ನೋಡ್ರಿ ಇಲ್ಲಿ ಬಂದಿದ್ದೇವ್ರಿ. ಹೆಂಗದ ಅಂತಂದ್ರ ಪರ್ಮಿಷನ್ ಕೇಳ್ದೇವು ಅವ್ರ ಅವ್ರಿಗೆ, ಬಟ್ ಏನಂತ ಅಂತಂದ್ರ ಒಳಗೆ ಬಿಡ್ಲಕ್ಕ ಅಲೌ ಇಲ್ಲ ಅಂತ ಒಳಗೆ ಅವರು ಬಿಡ್ಲ ಹೊಂಟ್ರ. ಅಂಡ್ ಒಳಗಿನ ಬಿಟ್ಟಿವಿ ಅಪ್ಪ ಅಂತಂದ್ರಲ್ಲ, ಒಳಗಿನ ಹೋದೆಲ್ಲ ಅವ್ರು ಅಲ್ಲಿ ವಿಡಿಯೋ ಮಾಡ್ಬಂತಲ್ಲತ್ತಾರ, ವಿಡಿಯೋ ಮಾಡಬೇಡ, ಆ ಕಡೆ ಬಿಡ್ಲಕ್ ಹೋಗ್ಬೇಡ ಬಟ್ ಅಂತಲತ್ತಾರ. ಏನ್ ಮಾಡ್ಬೇಕಂತ ಅರ್ಥ ಅಲ್ಲ ಹೊಂಟ್ರ. ಬಟ್ ಹೊರಗಿಂದ ಹೆಂಗದ ಸೀನ್ ನಿಮ್ಮನ್ನ ತೋರ್ತಾ ಇಷ್ಟು ದೂರ ಬಂದಿದ್ದೇವೆ ಈಗ ಒಳಗಿನ ತೋರ್ಸಲ್ಲ ಸ್ವಲ್ಪ ನನಗೆ ಹೆಂಗೋ ಅಲ್ಲಕತ್ತದ. ಬಟ್ ಇಲ್ಲಿ ಹೆಂಗಾರ ನಮ್ ಸ್ವಲ್ಪ ಇಲ್ಲಿ ಫಾಲೋವರ್ಸರ ಅವ್ರು ಬಂದಾರ, ಬಟ್ ಅವ್ರು ಭೀ ಕೇಳಕತ್ತಾರ, ಬಟ್ ಪರ್ಮಿಷನ್ ಕೊಡಲ್ಲ ಹೊಂಟ್ರಿ ಒಳಗೆ ಹೋಗ್ಲಕ್ಕ. ಯಾಕಂತಂದ್ರೆ ಭಾಳ ಫೇಮಸ್ ಮನೆ ಅದು. ಸುಮ್ಮನೆ ಇಲ್ರಿ ಹೆಂಗ ಅಂತ ನಮ್ಮ ಯಶ್ ಅವ್ರು ಬಂದು ಹೋಗ್ಯಾರ ಈ ಮನೆಗೆ ಆ ಟೈಮಿನಾಗಪ್ಪ ಅಂತಂದ್ರೆ ಲೆಕ್ಕ ಹಾಕ್ರಿ, ಒಳಗೆ ಹೋಗ್ಲಕ್ಕ ಪರ್ಮಿಷನ್ ಕೊಡಲ್ಲ ಹೊಂಟ್ರ. ಮಜಾ ಹೆಂಗ ಅನ್ಸತ್ತಲ್ಲ ಬಂದು ಯಶ್ ಅವ್ರದ ಒಂದು ಅಪ್ಪಾಟ ಅಭಿಮಾನಿ ಇವರೆಲ್ಲ. ಯಶ್ ಅವ್ರ ಅಭಿಮಾನಿ ಇದ್ದಾಗೆಲ್ಲ ನಾವು ಅವ್ರದ್ದು, ಅವ್ರು ನಮ್ಗೆ ಯಶ್ ಅಂದ್ರೆ ಖೂನ ಇದ್ದಿಲ್ಲ. ಆ್ಯಂಡ್ ನಾವು ಇಲ್ಲಿಗೆ ಬಂದಿದ್ದೆವು. ಇದು ಮೇನ್ ಡೋರ್ ಇದು ಕಾಣ್ತದೆ ರೀ. ಮೇನ್ ಎಂಟರ್ ಡೋರ್ ನಿಮ್ಗೆ ಇದು ಕಾಣ್ತದ. ಈ ಕಡೆ ರೂಮ್ ಕಾಣ್ತದ, ಆಯ್ತು, ಆ ಕಡೆ ಒಂದು ರೂಮ್ ಕಾಣ್ತದ. ಆ್ಯಂಡ್ ಹೊರಗಿಂದ ನಿಮ್ಗೆ ಸೀನ್ ಅದಲ್ಲ, ಈ ಟೈಪ್ ಕಾಣಿಸ್ತದೆ. ಈಗ ಅಲ್ಲಿ ಹೊರಗೆ ಬಂದ್ಮ್ಯಾಗ ಅಂಗಳಾಗ ಏನು ಕೂಡ್ತಾರ ನೋಡ್ರ ಹೀರೋನಿ ಅಪ್ಪೋರ್, ಯಾರು ದೀಪಿಕಾ ಸನ್ನಿಧಿ ಅಂತ ಅವ್ರ ಏನು ಹೆಸರು ಅದಲ್ಲ, ಅವ್ರ ಅದ್ರೊಳಗೆ ಪಿಕ್ಚರ್ದಾಗ ಏನು ಕೆಲಸ ಮಾಡ್ರ ನೋಡಿ ಹೀರೋನಿ, ಅವ್ರು ಇದೇ ಅಂಗಳ ಇಲ್ಲೇ ಕುಂಡಿರ್ತಾರ ನೋಡ್ರಿ ಅವ್ರ ಬಾಬೋರ್. ಆ್ಯಂಡ್ ಯಶ್ ಅವ್ರು ಬಿ ಇಲ್ಲೇ ಇರ್ತಾರ. ಈ ಕಟ್ಟೆ ಸ್ವಲ್ಪ ಕುಂತಿಂದೇನು ಸೀನ್ಗಳು ಅವ, ನಾ ಇಲ್ಲಿ ಸೈಡಿಗೆ ನೋಡ್ರಿ ಹಾಕ್ಲಕತ್ತೀನಿ. ಗೈಸ್, ಒಬ್ಬರು ಆಯರ್ ಇದ್ದಿರು, ಅವ್ರಿಗೆ ಕೇಳಿದ್ರೆ ರಿಕ್ವೆಸ್ಟ್ ಮಾಡಿದೆವು, ಅವರು ಪರ್ಮಿಷನ್ ಕೊಟ್ರ. ಈ ಕಡೆ ಬಾಗಲದ, ಇಲ್ಲಿಂದ ಒಳಗೆ ಬರಂತ. ಇಲ್ಲಿ ನಮ್ಮ ಫಾಲೋವರ್ಸ್ ಅವ್ರು ಬಂದಾರ, ಅದ್ರ ಸಲುವಾಗಿ ಅವ್ರು ನಮ್ಗೆ ಸ್ವಲ್ಪ ಫಾಲೋವರ್ ಕೊಟ್ರ. ಈಗ ಒಳಗೆ ನೋಡೋದು ನೋಡ್ರಿ. ಈಗ ಅದ ಮೇನ್ ಟ್ವಿಸ್ಟ್ ನಿಮಗೆ ತೋರಿಸ್ತೀನಿ ನಾ. ಹಾಗೆ ವಿಡಿಯೋ ಮಾಡ್ಬೇಡ ಅಂತಂದ್ರಿ, ನಾ ಅಂಜಿಕೆ ಅಥವಾ ಏನಾರ ಅಂತಾರ ಅಂತ ಬಟ್ ಬಿ ನೋಡ್ರಿ. ಈ ಒಳಗೆ ನಡ್ದೆ ಈಗ. ಈ ಟೈಪ್ ಅನಿಸ್ತ ನೋಡ್ರಿ ಗೈಸ್. ಈಗ ನಾ ಸ್ವಲ್ಪ ಹಳ್ಳು ಹಳ್ಳು ಮಾತಾಡ್ಕತ್ತೀನಿ, ವಿಡಿಯೋ ಮಾಡ್ಬೇಡ ಅಂತಂದಾರ. ಈ ಟೈಪ್ ಅದ ನೋಡ್ರಿ ಇಲ್ಲಿ ಮನೆ ಇದು. ಸೊ ಈ ಜಾಗಕ್ಕ ಈ ಎರಡು ಮೂವಿ ಶೂಟ್ ಆಗ್ಯಾವ ನೋಡ್ರಿ. ಈಗ ಈ ಟೈಪ್ ಅನಿಸ್ತದ ನಿಮಗೀಗ. ಆ್ಯಂಡ್ ಒಂದು ಪಾರ್ಟು ಎಲ್ಲಿಂದ ತೆಗ್ದಿಂದ ಗೈಸ್ ನೋಡ್ರಿ. ಹೆಂಗಂತಂದ್ರಲ್ಲ, ನಾನು ನಿಮಗೆ ಏನು ಮಾಡ್ತೀನಿ, ಅಲ್ಲಿ ಹೀರೋ ಮತ್ತು ಹೀರೋಯಿನ್ ಅಲ್ಲಿಂದ ಹೊಂಟಿರ್ ನೋಡ್ರಿ, ಯಶ್ ಅವ್ರು ಹೊಂಟಿರಲ್ಲ, ಈಗ ಅದು ಸೀನ್ ಇಲ್ಲಿ ತೆಗ್ದಿಂದ. ಈಗ ನಿಮಗೆ ಕ್ಯಾಮ್ರಾ ತಳಗ ಹಿಡಿದು ತೋರಿಸ್ತೀಗ. ಈಗ ತಳಗ ನೋಡ್ರಿ, ಸೈಡಿಗೆ ನಾ ಸ್ಕ್ರೀನ್ ಶಾಟ್ ಹಾಕಿನಿ. ಇದೇ ಸೀನ್ ನೋಡ್ರಿ, ಸೇಮ್ ಟು ಸೇಮ್ ಇಲ್ಲಿ ತೆಗ್ದಿಂದ. ಅದ್ರೊಳಗೆ ಮೂರು ಚಿಡಿ ನಿಮ್ಗೆ ಕಾಣ್ತಾವ. ಈಗ ರೀ ಇಲ್ಲೊಂದು ಚಿಡಿ ಕಾಣ್ತದ, ಇಲ್ಲೊಂದು ಚಿಡಿ ಕಾಣ್ತದ ಆ್ಯಂಡ್ ಇಲ್ಲೊಂದು ಚಿಡಿ ಕಾಣ್ತದ. ಈಗ ಮೂರು ಆ ಮೂವಿದಲ್ಲಿ ಕಾಣ್ತದ ನಿಮ್ಗೆ. ಸೊ ಇಲ್ಲಿಂದ ಅದು ಕ್ಯಾಪ್ಚರ್ ಮಾಡ್ಕೊಂಡಿಂದ ನೋಡ್ರಿ. ಆ್ಯಂಡ್ ರೂಮಿನ ಒಳಗೆ ಭೀ ಕುಂತಾರೆ, ಬಟ್ ರೂಮಿನ ಒಳಗೆ ಬೇಡ, ಹೋಗೋದೇ ಬೇಡ ಪಾಪ. ಯಾಕಂದ್ರೆ ಇಲ್ಲಿ ಕೊಟ್ಟಿದ್ದ ನಮ್ಗೆ ದೊಡ್ಡ ಮಾತದ ಅದು, ಇನ್ನು ಒಳಗೆ ಹೋಗೋದು ಬೇಡ. ಅವ್ರ ಪಾಪ ಅವ್ರು ನೋಡಿ ಪಾಪ ಹೆಂಗದ ಅಂತಂದ್ರೆ ನಮಗೆ ಒಳಗೆ ಹೋಗ್ಲಕ್ ಬಿಟ್ಟರು. ಈ ಟೈಪ್ ನಿಮ್ಗೆ ಅನಿಸ್ತದ ನೋಡ್ರಿ. ಜಾಸ್ತಿ ಏನದ ನೋಡ್ರಿ, ಟೈಮ್ ಏನು ಅವ್ರು ಸ್ಪೆಂಡ್ ಮಾಡ್ಯಾರ ನೋಡ್ರಿ ಹೀರೋ ಮತ್ತು ಹೀರೋನಿ ಯಶು ಮತ್ತು ದೀಪಿಕಾ ಅವರು. ಇದೇ ನಡ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ರಿ ಇಲ್ಲಾಗ. ಸೊ ಗೈಸ್ ನೋಡ್ರಿ, ನಿಮ್ಮ ಸಲಕ್ಕೆ ಇಷ್ಟು ದೂರ ಬಂದಿದ್ದೇವೆ, ಹ್ಯಾಂಗ್ರ ಮಾಡ್ರಿ. ಏನಪ್ಪ ಅಂತಂದ್ರೆ ವಿಡಿಯೋ ಇನ್ನೂ ಶೇರ್ ಮಾಡ್ರಿ. ಇಷ್ಟು ಕಷ್ಟಪಟ್ಟು ಬಂದಿದ್ದೇವೆ, ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡಿ ಬಂದಿದ್ದೇವೆ ಒಳಗೆ ಅಂತಂದ್ರೆ ವಿಡಿಯೋ ಶೇರ್ ಮಾಡಬೇಕು. ಏನಾರ ಇದು ವಿಡಿಯೋ ಇನ್ಸ್ಟಾದಾಗ ನೋಡ್ತೀರಪ್ಪ ಅಂದ್ರೆ ಫಾಲೋ ಮಾಡ್ಕೊರಿ, ವಿಡಿಯೋ ಶೇರ್ ಮಾಡ್ರಿ. ಯೂಟ್ಯೂಬ್ದಾಗ ನೋಡ್ತೀರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಳಿ ಹೊಂಟದ, ಕೆಳಗೆ ಹೋಗ್ಬೇಡ ಅಂತ ಅಲ್ಲದಾರ ಅವ್ರ ಪಾಪ ನಮ್ಮ ಚಂದಕ್ಕೆ. ಬಟ್ ನನಗೆ ಖುಷಿ ಆಗತ್ತದ, ಅವ್ರ ಮನೆ ಇದ್ಯದ, ಅವ್ರಿಗೆ ಏನು ಅನ್ಸಲ್ದು, ಅವ್ರಿಗೆ ಏನು ಅನ್ಸಲ್ದು, ಅವ್ರ ಮನೆ ಇದ್ಯದ, ಇಲ್ಲೇ ಇರ್ತಾರೆ. ಬಟ್ ನಾವು ಅಷ್ಟು ದೂರ್ಲಿ ಬಂದಿದ್ದೇವೆ, ಇಲ್ಲಿ ರಾಕಿ ಬಾಯ್ ಅವ್ರು ಬಂದೋಗಿಲ್ಲ, ನಮ್ಗೆ ಅದ್ರ ಸಲ ಖುಷಿ ಆಗ್ತದ ರೀ ಅದು.
ಒಂದ್ ಸೀನ್ರ ಇಲ್ಲಿಂದ ತೆಗ್ದಿಂದ ನಿಮ್ಗೆ ಹೇಳಿದ್ರಣ್ಣ. ಇನ್ನೊಂದು ಮಾತು ಏನು ಗೊತ್ತಾ, ನನಗೆ ಗೊತ್ತಿದ್ದಿಲ್ಲ, ನಮ್ದು ಸಬ್ಸ್ಕ್ರೈಬರ್ ನನಗೆ ಹೇಳಕತ್ತಾರ. ಇವು ನಿಮಗೆ ಇಲ್ಲಿ ಎಷ್ಟ್ ಪೇಂಟಿಂಗ್ ಕಾಣ್ತಾವ ನೋಡ್ರಿ ಆ ವಸ್ತು ನಿಮಗೇನು ಪೇಂಟಿಂಗ್ ಕಾಣಕತ್ತ ನೋಡ್ರಿ, ಅಷ್ಟು ಪೇಂಟಿಂಗ್ ಎಲ್ಲ ರವಿ ವರ್ಮಾ ಸರ್ ಅವರು ಮಾಡಿದ್ದಾವಂತ, ಅಷ್ಟು ಅವರೇ ಇಳಿಸಿದವಂತ. ಅಂಡ್ ಆ ಟೈಮಿನಾಗ ಇವು ಪೇಂಟಿಂಗ್ ಅಂತೂ ಭಾಳ ವ್ಯಾಲ್ಯೂ ಇದ್ದಿರಿ, ಭಾಳ ಭಾಳ ವ್ಯಾಲ್ಯೂ ಇತ್ತಿದ್ದು. ಬಟ್ ಈಗ ಅಷ್ಟು ಇದಿಲ್ಲ. ಬಟ್ ಇವೆಲ್ಲ ಪೇಂಟಿಂಗ್ ನೋಡಿದ್ರಲ್ಲ ಖುಷಿ ಆಗ್ಲಕತ್ತದ ರೀ. ಚಲೋ ಮಾಡ್ರಿ ಪೇಂಟಿಂಗ್. ಏನಂದ್ರಿ ಹೆಸರು, ನಿಮ್ಮ ಹೆಸರು ಬಿ ತೋರಿಸ್ತೀನಿ. ಇಲ್ಲ ನೋಡ್ರಿ ಸರ್, ರವಿ ವರ್ಮಾ ಅಂತ ಕಾಣಿಸ್ತದ ಈಗ. ಈಗ ರವಿ ವರ್ಮಾ ಅಂತ ಆ ಟೈಮಿನಾಗಿಂದು ಎಲ್ಲ ಪೇಂಟಿಂಗ್ ಮಾಡಿದವ ರೀ. ಅಂಡ್ ಏನೋ ಲೊಕೇಶನ್ ನಿಮ್ಮನ್ನ ತೋರ್ಸ್ಬೇಕಪ್ಪ ಅಂತಂದ್ರ ನನಗೆ ಕಮೆಂಟ್ ಮಾಡ್ರಿ, ನಾ ಲೊಕೇಶನ್ ನಿಮ್ಮನ್ನ ತೋರಿಸ್ತೀನಿ. ಈ ಜಾನು ಪಿಕ್ಚರ್ಗಿಂದ ಲೊಕೇಶನ್ ಸಾಕೀಗ ಒಂದ್ ಇನ್ನೊಂದು ಲೊಕೇಶನ್ ಬೀದರ್ದಾಗಿಂದ, ಬೀದರ್ ಕಿಲ್ಲದಾಗಿಂದ ಅದು ಅಲ್ಲಿ ಹೋಗಿ ತೋರಿಸ್ತೀನಿ. ಅದು ಆಗಿನ ಬಾದ್ ಏನಪ್ಪ ಅಂತಂದ್ರೆ ಇನ್ನ ಫಿಲ್ಮ್ ಆಗಿಂದ ಅವರು ಗೂಗ್ಲಿ ಪಿಕ್ಚರು, ಆಮೇಲೆ ಏನಪ್ಪ ಅಂತಂದ್ರ ರಾಮಾಚಾರಿ ಪಿಕ್ಚರು ಇನ್ನ ಭಾಳ ಆಗಿಂದವ, ಅವೆಲ್ಲ ತೋರಿಸ್ತೀನಿ. ಎಲ್ಲ ನಿಮ್ ಸಪೋರ್ಟ್ ಇರಬೇಕು. ಕಮೆಂಟ್ ಮಾಡ್ರಿ, ಫಾಲೋ ಮಾಡ್ಕೊರಿ, ಯೂಟ್ಯೂಬ್ದಾಗ ಓದಿರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗ್ತೇವೆ ಮತ್ತೊಂದು ವಿಡಿಯೋದಾಗ. ಗೈಸ್ ಫೈನಲಿ ಅಲ್ಲಿಂದ ಬಂದಿದ್ದೇವ್ರಿ, ಆ ಮನೆಗಿಂದ ಬಂದಿದ್ದೆವು, ಮನೆಗೆ ನಡೆದೇವು ಈಗ. ಯಪ್ಪ ಒಳಗೆ ಬಿಡಲ್ಲ ಅಂತ ಅಲ್ಲತ್ತೀರಿ ಯಪ್ಪ, ಇಷ್ಟು ರಿಕ್ವೆಸ್ಟ್ ಮಾಡ್ದೇವು ಅಜಯ್ ಹಂಗೆಲ್ಲ.
ಭಾಳ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡು ಹೋಗಿ ಬಂದೇವ್ ನೋಡ್ರಿ ಒಳಗೆಲ್ಲ.
ಹಾ ಒಳಗೆ ಬಿಡಲ್ಲ ಹೊಂಟ್ರಿ ಅವರು. ಇವ ಅಜಯ್ ಅಲ್ಲತ್ತ ನನಗ ಮ್ಯಾಗಿ ಮಿ ಥೋಡೆ ಸೀನ್ ತಕೊಂಡಿದ್ದ ಮ್ಯಾಗ
ಮ್ಯಾಲ ಬಿ ಸೀನ್ ಇತ್ರಿ ನೋಡೋದ್ ಖರೆ ಬಿಟ್ಟಿಲ್ಲ ಅವ್ರ ಒಳಗ.
ಅವರು ಜಲ್ದಿ ಒಳಗೆ ಅಂಗಳಗೆ ಬಿಡಲ್ಲ ಹೊಂಟ್ರ, ಮ್ಯಾಗ ಹೊಲ ಬಿಡ್ತಾರ್ರಿ. ಮ್ಯಾಗಿನ ಸೀನ್ ಬಿ ಇರೋ ಅವ್ರದ್ದು ಮನಿ ಛತ್ ಮ್ಯಾಗೆ ತೆಗೆದಿತ್ತಂತ ಥೋಡೆ, ಬಟ್ ಮ್ಯಾಗ ಹೊಲ ಕೊಟ್ಟಿಲ್ಲ. ನಮಗೇನೋ ಒಳಗೆ ಹೊಲಕ್ಕೆ ಬಿಡ್ತಾರ ಇಲ್ಲ ಅಂತ ನನಗೆ ಅದು ದೊಡ್ಡಿತ್ತು. ಅಂಡ್ ಒಳಗೆ ಹೊಲಕ್ಕೆ ಬಿಟ್ಟರು ಪಾಪ ಒಬ್ರು ಅಜ್ಜಿ ಇದ್ರಿ ಚಲೋ ಪಾಪ, ಅವ್ರು ಏನ್ ಮಾಡಿದ್ರು, ಆಯ್ತು ಬಟ ಯಾವ ಊರು ಅಂತ ಕೇಳಿದ್ರು, ಊರ ಹೆಸರು ಹೇಳಿದೆವು, ಒಳಗೆ ಬಿಟ್ರು ಬಾ ಬಟ ಅಂತ. ಇನ್ನೊಂದೇನಪ್ಪ ಅಂತಂದ್ರೆ ನೋಡ್ರಿ, ರಾಕಿ ಬಾಯ್ ಹರಲ್ಲ ಇಲ್ಲೇ ಇದೇ ಊರು ಶೂಟಿಂಗ್ ತೆಗೆದ ಅದೇ ಮನೆ ತೆಗ್ದಾರ ನೋಡ್ರಿ. ಇದೇ ರೋಡ್ ಈಗ ಇದೇ ರೋಡ್ಲಿಂದ ಬಂದಾರ ಈಗ, ಇದೇ ರೋಡ್ಲಿಂದ ಹಿಂಗ ಆ ಮನೆ ಹೋಗ್ಯಾರ ಈಗ. ಅಂಡ್ ನಾವು ಪ್ರೆಸೆಂಟ್ ಈಗ ಅದೇ ರೋಡ್ ಮ್ಯಾಗ ಇದ್ದೇವು. ಆ ಟೈಮಿನಾಗ ಇದೇ ರೋಡ್ಲಿಂದೆಲ್ಲ ಊರಿಗೆ ಹೋಗ್ಯಾರ ಅವರು ಆ ಮನೆ ಸಲುವಾಗಿ. ಆ ಟೈಮಿನಾಗ ಭಾಳ ಕಷ್ಟಪಟ್ಟಿರ್ಬೇಕಲ್ಲ ಶೂಟಿಂಗ್ ತೆಗಿಲಾಕ, ಯಾಕಂತಂದ್ರು
6 ತಿಂಗಳಿಂದ ತೆಗೆದ್ರಂತ ಇಲ್ಲೇ.
ಇಲ್ಲಿಂದ ಕ್ಯಾಮ್ರಾ ಇದು ಮಾಡ್ಕೊಂಡು ಹುಮ್ನಾಬಾದ್ಗೆ ಹೋಗಿ ವೀರಭದ್ರೇಶ್ವರ ಟೆಂಪಲ್ದಾಗ ಹೋಗಿ ತೆಗೆದು ಅಂಡ್ ಬೀದರ್ ಕಿಲಾದ ತೆಗೆದು ಪೂರಾ ಶೂಟಿಂಗ್ ಏನದ ನೋಡ್ರಿ. ಆಲ್ಮೋಸ್ಟ್ ಒಂದು 70% ಶೂಟಿಂಗ್ ಅದಲ್ಲ, ಅದು ಪೂರಾ ನಮ್ಮ ಉತ್ತರ ಕರ್ನಾಟಕದಾಗೆ ತೆಗ್ದಿಂದ ಅದು. ಒಂದು 30% ಏನು ಜರ ಅಬೇನು ಬೀದರ್ ಬಿ ತೆಗ್ದಿಂದ ಗೊತ್ತದ.
ಬೀದರ್ ಬೀದರ್ದಾಗ
ಅದೇಪ್ಪ ನಮ್ಮ ಉತ್ತರ ಕರ್ನಾಟಕ ಬೀದರ್ದಾಗ ತೆಗ್ದಿಂದ, ಬೀದರ್ ಡಿಸ್ಟ್ರಿಕ್ದಾಗ ತೆಗ್ದಿಂದ ರೀ. ಅವ ಹಂಗೆ ಹೇಳತ್ತಾನ, ಅವ ಲೆಕ್ಕಕ್ಕೆ ಒಮ್ಮೆ ಕರೆಕ್ಟ್ ಹೇಳತ್ತಾನ.
ಬೀದರ್ ಡಿಸ್ಟಿಕ್ದಾಗ ಆಗ್ಯದ.
ಚಲೋ ಮತ್ತೇನೋ ಗೊತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ಕೋರಿ. ಆ್ಯಂಡ್ ಏನಪ್ಪ ಅಂತಂದ್ರೆ ಇನ್ನ ಲೊಕೇಶನ್ಗೆ ಹೋಗಪ್ಲೆ ನಾವು ಮಾಡ್ಬೇಕಪ್ಪ ಅಂತಂದ್ರೆ ನೀವು ನಮಗೆ ಸಪೋರ್ಟ್ ಮಾಡಬೇಕು. ನಿಮ್ದು ಒಂದು ಫಾಲೋ, ನಿಮ್ದು ಒಂದು ಸಬ್ಸ್ಕ್ರೈಬರ್ ನಮಗೆ ಪೂರಾ ಎಷ್ಟು ಮೋಟಿವೇಟ್ ಮಾಡ್ತಲ್ಲ, ಎಕ್ಕಡ ಅಂದ್ರೆ ಆ ಕಡೆ ಹೋಗ್ತೀವಿ ನಾವು. ನೆಕ್ಸ್ಟ್ ನಮ್ದು ಒಂದು ಟಾರ್ಗೆಟ್ KGF location ಹೋಗಾರಿ.
ಹೋಗಾರ ಹೋಗಾರಿ.
ಅದು ಬಿ ಟೈಮ್ ಬರ್ತದೆ ಒಂದಿನ ಹೋಗಾರ ಅಂತಿಲ್ಲ, ಪಕ್ಕ ಹೋಗಾರಿ, ಟೈಮ್ ಬರ್ತದ ನೋಡ್ರಿ, ಹೋಗಾರಿ ಸಾಕು. ಮಳಿ ಮಾಡ ಆಗ್ಯದ, ಮನೆ ಹೋಗಾರ.